ಸರ್ವಜ್ಞರ ವಚನಗಳು ಸಂಚಿಕೆ ಹದಿನೈದು, ಧ್ವನಿ ಶಿವಕುಮಾರ, ಪ್ರಸ್ತುತಿ S K T V Kannada. ಹೆಣ್ಣಿನ ಗುಣವರಿಯೆ ಕಣ್ಣಿಗದು ಕಾಣುವುದೇ, ಸುಣ್ಣವ ಕಲ್ಲಿನೊಳಗಡಗಿ ಸುಡುಗಿಚ್ಚು ತಣ್ಣಗಿದ್ದಂತೆ ಸರ್ವಜ್ಞ. ನೋಡಿ, ಈ ಒಂದು ವಚನದಲ್ಲಿ ಸರ್ವಜ್ಞರು ಹೆಣ್ಣಿನ ಅಂತರಾಳದ ಮನಸ್ಥಿತಿಯನ್ನು ಹೇಳಿದ್ದಾರೆ. ಸುಣ್ಣದ ಕಲ್ಲಿನೊಳಗೆ ತಣ್ಣಗೆ ಮಲಗಿರುವ ಸುಡುವ ಬೆಂಕಿಯು ಹೇಗೆ ಅಡಗಿರುವುದೋ ಹಾಗೆಯೇ ಹೆಣ್ಣಿನ ಮನದೊಳಗೆ ಅಡಗಿರುವ ಗುಣವಿಶೇಷಗಳನ್ನು ಕಣ್ಣಿಂದ ಕಾಣಲು ಅಸಾಧ್ಯವಾಗುವುದು ಎಂಬುದಾಗಿ ಸರ್ವಜ್ಞರು ಹೇಳಿದ್ದಾರೆ. ಹೊರುವ ಸತಿಯಿಂದ ಸೋರುವ ಮನೆಯಿಂದ ಪೂರೈಸದವನ ಬದುಕಿಂದ ಕೊಂಡೊಯ್ವ ಮಾರಿ ಲೇಸೆಂದ ಸರ್ವಜ್ಞ. ನೋಡಿ, ಸರ್ವಜ್ಞರ ಈ ವಚನದಲ್ಲಿ ಎಂತಹ ಅದ್ಭುತ ಅರ್ಥ ಒಳಗೊಂಡಿದೆ ಅಂತೇಳಿ. ಸದಾ ಜಗಳವಾಡುವ ಮಡದಿಯೊಂದಿಗೆ ಬಾಳುವುದಕ್ಕಿಂತಲೂ ಸೋರುವ ಮನೆಯಲ್ಲಿ ವಾಸಿಸುವುದಕ್ಕಿಂತಲೂ ಮರಣವೇ ಉತ್ತಮವೆಂದು ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಅಲ್ಲ ಸಿಹಿಯಾದುದೆಂದು, ನೆಲ್ಲಿ ಹಣ್ಣಾದುದೆಂದು, ಕಲ್ಲು ಪ್ರತಿಮೆಗಳು ಕುಣಿದುದೆಂದು ಸತಿಯರ ಸೊಲ್ಲ ನಂಬುವುದು ಸರ್ವಜ್ಞ. ನೋಡಿ, ಈ ಒಂದು ವಚನದಲ್ಲಿ ಸರ್ವಜ್ಞರು ಶುಂಠಿಯು ಸಿಹಿಯಾಗುವುದು, ನೆಲ್ಲಿಕಾಯಿಯು ಹಣ್ಣಾಗುವುದು ಹಾಗೂ ಕಲ್ಲಿನ ಪ್ರತಿಮೆಗಳು ಕುಣಿದಾಡುವುದು ಹೇಗೆ ಅಸಾಧ್ಯವೋ ಹಾಗೆಯೇ ಹೆಂಡತಿಯರ ಮಾತನ್ನು ನಂಬುವುದು ಅಸಾಧ್ಯವು ಎಂಬುದಾಗಿ ಈ ವಚನದಲ್ಲಿ ಹೇಳಿದ್ದಾರೆ. ತುತ್ತಿನಾಸೆಗೆ ಮತವ, ವಿತ್ತದಾಸೆಗೆ ಸತಿಯ, ನಿತ್ತು ಜೀವಿಸುವ ಮನುಜನ ಸಂಘವು ಸತ್ತರೂ ಬೇಡ ಸರ್ವಜ್ಞ. ನೋಡಿ, ಸರ್ವಜ್ಞರ ಈ ವಚನ ಎಷ್ಟು ಅರ್ಥಗಂಭೀರವಾಗಿದೆ. ಊಟದ ಮೇಲಿನ ಆಸೆಗಾಗಿ ಮತವನ್ನು, ಹಣದ ಐಶ್ವರ್ಯದ ಮೇಲಿನ ಆಸೆಗಾಗಿ ಮಡದಿಯನ್ನು ಪರರಿಗೆ ಮಾರಿಕೊಳ್ಳುವವನ ಸಹವಾಸವು ಸತ್ತರೂ ಮಾಡಬಾರದು ಎಂಬುದಾಗಿ ಇಲ್ಲಿ ಹೇಳಿದ್ದಾರೆ. ನಾರಿಯಿಲ್ಲದ ಮನೆಯು ವಾರಿಯಿಲ್ಲದ ದುರ್ಗ, ಮೇರಿ ತಪ್ಪಿದನ ಮನ್ನಣೆಯು, ಇವು ಮೂರು ಮಾರಿ ಕಾಣಯ್ಯ ಸರ್ವಜ್ಞ.
ನೋಡಿ, ಈ ಒಂದು ವಚನದಲ್ಲಿ ಸರ್ವಜ್ಞರು ಹೆಣ್ಣಿಲ್ಲದ ಮನೆಯು ನೀರಿಲ್ಲದ ಕೋಟೆಯು ಮಿತಿ ಮೀರಿದವನಿಂದ ದೊರೆಯಬಹುದಾದಂಥ ಗೌರವವು ಇವು ಮೂರು ಮಾರಿಯಂತೆ ಎಂಬುದಾಗಿ ಸರ್ವಜ್ಞರು ಹೇಳಿದ್ದಾರೆ. ಗರಿಕೆ ಕುದುರೆಗೆ ಲೇಸು, ಮುರುಕ ಹೆಣ್ಣಿಗೆ ಲೇಸು, ಹರಕೆಯುಳ್ಳವರ ಕೆಳೆ ಲೇಸು, ಪಶುವಂಗೆ ಗೊರಸು ಲೇಸೆಂದ ಸರ್ವಜ್ಞ. ಈ ವಚನದಲ್ಲಿ ಕುದುರೆಯ ಮೇವಿಗೆ ಗರಿಕೆಯು ಉತ್ತಮವು, ಹೆಣ್ಣಿಗೆ ವೈಯಾರವು ಉತ್ತಮವೆನಿಸುವುದು, ವಿವೇಕವುಳ್ಳವನಲ್ಲಿ ಗೆಳೆತನವ ಮಾಡಿದರೆ ಉತ್ತಮವು, ದನಗಳಿಗೆ ಅವುಗಳ ಪಾದಗಳನ್ನು ಸಂರಕ್ಷಿಸುವ ಗೊರಸುಗಳಿದ್ದರೆ ಉತ್ತಮವು ಎಂಬುದಾಗಿ ಸರ್ವಜ್ಞರು ಹೇಳಿದ್ದಾರೆ. ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.